ಹಾಯ್, ನಮಸ್ಕಾರ ಎಲ್ರಿಗೂ. Welcome to my channel Vijju's tasty food. ನಾನಿವತ್ತು ಸಾಫ್ಟ್ ಆಗಿರುವಂಥ ಪಡ್ಡನ್ನು ಮಾಡ್ತಾಯಿದ್ದೀನಿ. ತುಂಬ ಸುಲಭವಾಗಿ ಮಾಡ್ಕೋಬೋದು. ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ನಾನಿಲ್ಲಿ ಎರಡು ಕಪ್ ರೇಷನ್ ಅಕ್ಕಿಯನ್ನು ತೊಗೊಂಡೀನಿ. ಅದಕ್ಕೆ ಕಾಲು ಕಪ್ನಷ್ಟು ಉದ್ದಿನ ಬೇಳೆಯನ್ನು ತೊಗೊಂಡೀನಿ. ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಳಕತ್ತೀನಿ. ಅದಕ್ಕೀಗ ಎರಡು ಟೇಬಲ್ ಸ್ಪೂನಷ್ಟು ಕಡ್ಲೆಬೇಳೆಯನ್ನು ಹಾಕ್ಕೊಳತ್ತೀನಿ. ಅದನ್ನೀಗ ನೀರು ಹಾಕಿ ಒಂದು ಸ್ವಚ್ಛಂಗೆ ಒಂದು ಎರಡುನೂರಿಂದ ಮೂರು ಸಾರಿ ತೊಳೆದಿಟ್ಕೊಳ್ಳೋಣ. ಅದೇನು ಬಿಳಿ ಬಿಳಿಯಾಗೆಲ್ಲ ಬರ್ತಿತ್ತಲ್ಲ, ಅದೆಲ್ಲ ಹೋಗೋತನ ಚೆಂದಾಗಿ ತೊಳ್ಕೊರಿ, ಅಂದ್ರೆ ಚ ಪಡ್ಡು ಚಲೋ ಬರ್ತಾವೆ. ಈಗ ಅದಕ್ಕೆ ನೀರು ಹಾಕಿ ಒಂದು ಐದರಿಂದ ಆರು ತಾಸು ನೆನೆಸಿಟ್ಕೊಳತ್ತೀನಿ. ಈಗ ಅಕ್ಕಿ ನೆಂದವು. ಈಗ ಇದನ್ನು ರುಬ್ಕೊಳ್ಳೋಣಂತ. ಈಗ ಇದಕ್ಕೆ ಒಂದು ಕಪ್ಪು ಅಕ್ ಅನ್ನವನ್ನು ಹಾಕ್ಕೊಳತ್ತೀನಿ. ನೀವು ಅವಲಕ್ಕಿ ಆದರೂ ಹಾಕ್ಕೋಬೋದು, ನಾನಿಲ್ಲಿ ಅನ್ನವನ್ನು ಹಾಕ್ಕೊಂಡು ಮಾಡ್ಕೋತೀನಿ. ಅನ್ನವನ್ನು ಫುಲ್ ಎಲ್ಲದಕ್ಕೂ ಮಿಕ್ಸ್ ಮಾಡಿಕೊಂಡು ಈಗ ಮಿಕ್ಸಿ ಜಾರ್ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಿಕ್ಸಿ ಮಾಡ್ಕೊಳತ್ತೀನಿ. ದೋಸೆ ಹಿಟ್ಟಿಗಿಂತ ಸ್ವಲ್ಪ ತರಿ ತರಿಯಾಗಿರ್ಬೇಕು. ಈ ರೀತಿ ಅದನ್ನು ರುಬ್ಬಿಟ್ಕೊಳ್ರಿ. ಈಗೆಲ್ಲವನ್ನು ರುಬ್ಬಿಟ್ಕೊಂಡೀನಿ. ಈಗ ಇದನ್ನು ಕೈಲೇನ ನಾವು ಕಲ್ಸ್ಕೋಬೇಕು. ಕೈಲೇನ ಒಂದು ಐದು ನಿಮಿಷ ಕಲಸಿದ್ವಿ ಅಂದ್ರೆ ಹಿಟ್ಟು ಉಬ್ಬಿ ಬರ್ತೈತಿ. ಈಗ ಇದನ್ನು ಕಲಸಿಟ್ಕೊಂಡೀನಿ. ನಾ ಈ ರೀತಿ ಮಾಡ್ಕೊಂಡೇನಿ ನೋಡ್ರಿ ಇಲ್ಲಿ. ಈಗ ಇದನ್ನು ನೆನೆಸಿಟ್ಕೊಳ್ಳೋಣಂತ ಒಂದು ಏಳರಿಂದ ಎಂಟು ತಾಸು ನೆನೆಸಿಡ್ಬೇಕು. ಈಗ ಹಿಟ್ಟು ಉಬ್ಬಿ ಬಂದೈತಿ. ಈಗ ಈ ರೀತಿ ಆಗೈತೆ ನೋಡ್ರಿ ಇಲ್ಲಿ. ಈಗ ಚಲೋತ್ನಂಗೆ ಹಿಟ್ಟು ಉಬ್ಬಿ ಬಂದೈತಿ. ಈಗ ಇದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಎರಡು ಸ್ಪೂನು ಸಕ್ಕರೆಯನ್ನು ಹಾಕ್ಕೊಳತ್ತೀನಿ. ಅದಕ್ಕೆ ಒಂದೂವರೆ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಕೊಂಡೀನಿ. ಈಗ ಇದಕ್ಕೆ ಕಾಲು ಸ್ಪೂನಷ್ಟು ಸೋಡಾ ಪುಡಿಯನ್ನು ಹಾಕ್ಕೊಂಡೀನಿ. ನೀವು ಬೇಕಿದ್ರೆ ಹಾಕ್ಕೋಬೋದು, ಬೇಡ ಅಂದ್ರೆ ಸ್ಕಿಪ್ ಕೂಡ ಮಾಡ್ಬೋದು. ಇದನ್ನ ಹಾಕ್ಕೊಂಡು ಅದು ಕರಗೋತನ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ರಿ. ಈಗ ಸೋಡಾ ಪುಡಿ ಹಾಕಿರೋದ್ರಿಂದ ಒಂದು ಐದು ನಿಮಿಷ ನೆನೆಸಿಟ್ಕೊಳ್ಳೋಣ. ಈಗ ಅದು ನೆಂದಿರುತ್ತೆ. ಈ ರೀತಿ ಆಗೈತೆ ನೋಡ್ರಿಲ್ಲ. ಈಗ ಹಿಟ್ಟು ಪಡ್ಡು ಮಾಡೋಕೆ ರೆಡಿ ಆಗೈತಿ. ಈಗ ಪಡ್ಡು ಮಾಡೋಣಂತ. ಈಗ ಪಡ್ಡಿನ ಹಂಚಿಟ್ಕೊಂಡಿನಿ. ಅದಕ್ಕೆ ಎಲ್ಲದಕ್ಕೂ ಎಣ್ಣೆಯನ್ನು ಹಾಕ್ಕೊಂಡಿನಿ. ಈಗ ಒಂದೊಂದಾಗಿ ಹಾಕ್ಕೊಳತ್ತೀನಿ. ಈಗ ಹಾಕ್ಕೊಂಡು ಅಷ್ಟನ್ನು ಹಾಕ್ಕೊಂಡು ಒಂದು ಎರಡು ನಿಮಿಷ ಮುಚ್ಚಳ ಮುಚ್ಚಿ ಇಡ್ರಿ. ಈಗ ಹೊಳ್ಳಿಸಿ ಹಾಕ್ಕೊಳತ್ತೀನಿ. ಈ ರೀತಿ ಎಲ್ಲವನ್ನು ಹೊಳ್ಳಿಸಿ ಹಾಕ್ಕೊಂಡು ಒಂದು ಎರಡು ನಿಮಿಷ ಬೇಯಿಸ್ಕೊಂಡ್ವಿ ಅಂದ್ರೆ ಪಡ್ಡು ರೆಡಿ ಆಗ್ತಾವೆ ನೋಡ್ರಿ. ಈ ರೀತಿ ಆಗ್ಯಾವು. ಈ ರೀತಿ ತುಂಬ ಟೇಸ್ಟಿಯಾಗಿರ್ತವು. ನೀವು ಒಂದ್ಸರಿ ಈ ರೀ ಈ ರೀತಿ ಅನ್ನವನ್ನು ಹಾಕ್ಕೊಂಡು ಟ್ರೈ ಮಾಡಿರಿ. ತುಂಬ ರುಚಿಯಾಗಿರ್ತವು, ಸಾಫ್ಟಾಗಿರ್ತವು. ಈ ರೀತಿ ಆಗ್ಯಾವ ನೋಡ್ರಿ ಸ್ಪಾಂಜಿಯಾಗಿ. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.